ಏನೋ ದೊಡ್ಡ ರೋಗ ಬಂದೋ ಏನೋ ಆಕ್ಸಿಡೆಂಟ್ ಆಗಿ ಹೊಟ್ಟೋದ್ರೆ ಹೊಟ್ಟೋಗುವ ಶಿವ ಅಂತ ಹಿಂಗೆ ನರಳಿ ನರಳಿ ಸಾಯ್ಬೇಕಲ್ಲ, ಇದ್ಯಾವಣೆ ಬರ?
ಚೈನಾದವ್ರಿಗೆ ಓಕೆ. ಹ್ಞೂ, ಹೇಳ್ತೀನಿ ಇವಾಗ ನಾನು ಹೇಳೋದೊಂದು ಮಾಡಿ.
ಹಾಂ
ಪಾಸ್ಪೋರ್ಟ್ ಮಾಡಿಸ್ಕೊಂಡು ಚೈನಾಗೆ ಹೋಗಿ ಮುಷ್ಕರ ಮಾಡೋಗಿ.
ಹಾಂ ಚೈನಾಗ ಹೋಗ್ಬಿಟ್ಟು.
ನೀವು ಯಾಕೆ ಸೆನ್ಸ್ ಇಲ್ದಿರೋ ಥರ ವೈರಸ್ಗಳು ಹುಟ್ಟಾಕ್ತಾ ಇದ್ದೀರ ಅಂತ.
ನಮಸ್ಕಾರಗಳು ಎಲ್ಲ ನಗೋ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ ಆರ್ ಜೆ ಸುನಿಲನ R J Sunil prank calls ಅನ್ನೋ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸದ್ಯಕ್ಕೆ ಬನ್ನಿ, ಅಭಿ ಅನ್ನೋರು ಅವ್ರ ಕ್ಲಾಸ್ಮೇಟ್ ಶೋಭಾ ಅಂತೆ, ಇವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ ಮೆಸೇಜ್ ಕಳಿಸಿದ್ರೆ ಕಾಲ್ ಮಾಡುವ ಶೋಭಾಗೆ.
ಹಲೋ.
ಹಲೋ, ಇದು ಶೋಭಾ ಅವರಾ?
ಹಾಂ, ಯಾರು? ಹೌದು.
ಹಾಂ ನಮಸ್ತೆ, ಚೆನ್ನಾಗಿದ್ದೀರಾ?
ಗೊತ್ತಾಗಿಲ್ಲ ಯಾರಂತ.
ನಿಜವಲ್ಲ?
ಇಲ್ಲ, ಗೊತ್ತಾಗಿಲ್ಲ, ಹೇಳಿ.
ಆಯಿತು ಬಿಡಿ. ಇದು ಪೇಪರು ಟಿ ವಿ ಏನಾರು ನೋಡಿದ್ರಾ ಇವತ್ತು?
ಇಲ್ಲ,
ಅಯ್ಯೋ ಶಿವನೇ, ಫಸ್ಟು ಎಲ್ಲಿ ಹೊರಗಡೆ ಇದ್ದೀರಾ ಅಥವಾ ಮನೇಲಿದ್ದೀರಾ?
ಹೊರಗಡೆ ಇದ್ದೆ.
ಒಂಚೂರು ಮೊಬೈಲಲ್ಲೇ ಯೂಟ್ಯೂಬ್ ಹಾಕ್ಕೊಂಡು ಸ್ವಲ್ಪ ಯಾವ್ದಾದ್ರು ನ್ಯೂಸ್ ಚಾನಲ್ ನೋಡ್ಬಿಟ್ಟು ಫೋನ್ ಮಾಡಿ, ಎರಡೇ ನಿಮಿಷ ಬಿಟ್ಟು ಮಾಡ್ತೀನಿ.
ಹ್ಞೂ.
ಹ್ಞೂ, ಬೇಗ ಬೇಗ.
A few minutes later.
Hello.
Hello, ನೋಡಿದ್ರಾ?
ಹಾಂ, ಹೇಳಿ. ಏನು ಹೊಸ ವೈರಸ್ಸಾ?
ಹ್ಞೂ,
ಹ್ಞೂ, ಏನು ಮಾಡೋಣ ಅದಕ್ಕೆ?
ನೀವೇನು ಮಾಡ್ತೀರಾ ಅದಕ್ಕೆ?
ಏನು ಮಾಡ್ಬೇಕು? ಮಾಸ್ಕ್ ಹಾಕೋಬೇಕಾ?
ಅಲ್ಲಪ್ಪ, ಫಸ್ಟ್ ಹೇಳಿ ನೀವು ನೀವೇನು ಮಾಡೋಕ್ಕಾಯ್ತದೆ ಅದಕ್ಕೆ?
ನಾವೇನು ಮಾಡೋಕ್ಕಾಗುತ್ತೆ? ಏನು ಮಾಡೋಕ್ಕಾಗಲ್ಲ.
ಮತ್ತು ನಾನೇನು ಮಾಡಲಿ ಅದಕ್ಕೆ ಅಂದರೆ ನೀವು
ಮಾಸ್ಕ್ ಹಾಕೊಂಡು ಓಡಾಡಿ.
ಹೊಸ್ತು ತಗೋಬೇಕಾ ಹಳೇದೇ ಆಗುತ್ತಾ?
ನ್ಯೂಸ್ ಚಾನಲಲ್ಲಿ ಕಾಲ್ ಮಾಡಿ ಕೇಳಿ, ಹೊಸ ಮಾಸ್ಕ್ ಹಾಕೋಬೇಕಾ ಹಳೆ ಮಾಸ್ಕ್ ಹಾಕೋಬೋದಾ ಅಂತ.
ಏನನ್ಬಿಟ್ಟು ಅವ್ರು ಅದೇನು ಹೇಳ್ತಾ ಇಲ್ಲ, ಬರೀ ಇದರ ಚೀನಾದಲ್ಲಿ ಹುಚ್ಚು ಬಂದಂಗೆ ಎಲ್ಲ ಇದಾಗಿ ಇದಾಯ್ತವ್ರೆ, ಎಲ್ಲರೂ ಇದು ಮಾಡ್ತಾವ್ರೆ ಅಂತ ಇದು ಮಾಡ್ತಾವ್ರೆ.
ಹೌದಾ?
ನಿಮಗೆ ನಾನು ಹೇಳೋ ತನಕನೂ ಗೊತ್ತಿರಲಿಲ್ವಾ?
ಇಲ್ಲ ಇಲ್ಲ, ಗೊತ್ತಾಗಿತ್ತು, ಹೇಳಿ.
ಮತ್ತು ಅವಾಗಲೇ ಏನು ಗೊತ್ತೇ ಇಲ್ಲ ಅಂದ್ರಿ ಮತ್ತೆ?
ನಾನು ನೆನ್ಪು ಮರ್ತೋಗಿದ್ದೆ, ಇವಾಗ ನೆನ್ಪಿಸ್ಕೊಂಡೆ ನೋಡಿ.
ನಾನು ಒಂದಲ್ಲ ಎರಡಲ್ಲ ಅಂತ ಮೂರು ನಾಲ್ಕು ಚಾನಲ್ ಹಾಕಿ ನೋಡಿದೆ, ಎಲ್ಲದರಲ್ಲೂ ಹಂಗೆ ಹೊಡಿತಾವ್ರೆ. ಚೀನಾದಲ್ಲಿ ಆಲ್ರೆಡಿ ಶುರುವಾಗಿ ನೆಗೆದು ಬಿಗ್ನಲ್ಲಿ ಐತವ್ರೆ, ಅಲ್ಲಿ ಸ್ಮಶಾನಗಳೆಲ್ಲ ಹೌಸ್ಫುಲ್ ಆಗೈತೆ.
ಬಿಡಿ, ಆಗೋರಾಗ್ಲಿ, ಟೈಮ್ ಬಂದಾಗ ಹೋಗ್ಬೇಕು ಬಿಡಿ, ಯಾಕೆ ಪಾಪ, ನೀವೇನು ಮಾಡೋಕ್ಕಾಯ್ತದೆ?
ಅಯ್ಯೋ, ನಾನು ಏನೂ ಮಾಡೋಕ್ಕಲ್ಲ, ನೀವೇನು ಮಾಡೋಕ್ಕಲ್ಲ, ನಿಮ್ಮ ಅಪ್ಪನೂ ಏನೂ ಮಾಡೋಕ್ಕಾಗಲ್ಲ. ಬಟ್ ಏನಂತಂದರೆ ಇದು ಅವರೇ ಸೃಷ್ಟಿ ಮಾಡೋದು ವೈರಸ್ ಅಲ್ವಾ?
ಹಾಂ, ಹೌದು. ಹಾಂ,
ನಮ್ಮ ಪಾಡಿಗೆ ನಾವು ಇದ್ದಾಗ ಈ ಥರ ಎಲ್ಲ ಸೃಷ್ಟಿ ಮಾಡಿಬಿಟ್ಟು ಹಿಂಗೆ ಇದು ಮಾಡೋದು ಎಷ್ಟ್ರ ಮಟ್ಟಿಗೆ ಸರಿ? ಏನೋ ದೊಡ್ಡ ರೋಗ ಬಂದೋ ಏನೋ ಆಕ್ಸಿಡೆಂಟ್ ಆಗಿ ಹೊಟ್ಟೋದ್ರೆ ಹೊಟ್ಟೋಗುವ ಶಿವ ಅಂತ ಹಿಂಗೆ ನರಳಿ ನರಳಿ ಸಾಯ್ಬೇಕಲ್ಲ, ಇದ್ಯಾವಣೆ ಬರ?
ಚೈನಾದವ್ರಿಗೆ ಓಕೆ. ಹ್ಞೂ, ಹೇಳ್ತೀನಿ ಇವಾಗ ನಾನು ಹೇಳೋದೊಂದು ಮಾಡಿ.
ಹಾಂ
ಪಾಸ್ಪೋರ್ಟ್ ಮಾಡಿಸ್ಕೊಂಡು ಚೈನಾಗೆ ಹೋಗಿ ಮುಷ್ಕರ ಮಾಡೋಗಿ.
ಹಾಂ ಚೈನಾಗ ಹೋಗ್ಬಿಟ್ಟು.
ನೀವು ಯಾಕೆ ಸೆನ್ಸ್ ಇಲ್ದಿರೋ ಥರ ವೈರಸ್ಗಳು ಹುಟ್ಟಾಕ್ತಾ ಇದ್ದೀರ ಅಂತ.
ಅಲ್ಲ, ಅಲ್ಲಿರೋರು ಜೀವನನೇ ಮಾಡೋಕ್ಕಾಯ್ತಿಲ್ಲ, ನಾನು ಅಲ್ಲೋಗಿ ಸ್ಟ್ರೈಕ್ ಮಾಡ್ಬೇಕಾ ಇಲ್ಲಿಂದ? ನೀವು ಎಂಥ ತಪ್ಪಲೆ ಅಂದರೆ ನಿಮ್ಮದು ತಲೆನೋ.
ನೀವು ನೀವು ಕೋವಿಡ್ ಕಿಟ್ ಬರುತ್ತಲ್ಲ, ಅದನ್ನ ಹಾಕೋ ಓಡಾಡಿ, ಹುಷಾರಾಯ್ತೀರ ನೀವೇ, ನಿಮ್ಗೇನು ಆಗಲ್ಲ ಅವಾಗ.
ಏ ನಿಮ್ಮ ಡ್ಯಾಡಿ ಕೊಡಿಸ್ತಾರ ನಾನು ಓಡಾಡೋಕ್ಕೆ ಕೋವಿಡ್ ಕಿಟ್ ತಗೊಂಡು ಓಡಾಡೋದು ಇದು ಮಾಡಿದ್ರೆ?
ನಮ್ಮ ಡ್ಯಾಡಿ ಯಾಕೆ ಕೊಡಿಸ್ಬೇಕು ನಿಮಗೆ?
ಮತ್ತೆ
ಮತ್ತೆ ನೀವು ಉಳಿಬೇಕು, ನೀವು ಬದುಕಬೇಕು ಅಂದರೆ ನೀವು ಬೇಕಾದಿದ್ದು ಮಾಡ್ಕೋಬೇಕಪ್ಪ.
ನೀವು ತಗೊಂಡು ಮಡಿಕೊಂಡಿದ್ದೀರ ಆಲ್ರೆಡಿ.
ನಮಗೆ ಬೇಡ, ನಾವು ಟೈಮ್ ಬಂದಾಗ ಹೋಯ್ತಾ ಇರ್ತೀವಿ.
ಏನು ಭೂಮಿ ಮೇಲೆ ಏನು ಮೊಳೆ ಹೊಡ್ಕೊಂಡು ಯಾರೂ ಏನು ಭದ್ರವಾಗಿ ಇದು ಮಾಡಲ್ಲ, ಎಲ್ಲರೂ ಒಂದೊಂದು ದಿವಸ ಹೋಗವ್ರೇನೆ. ಆದರೆ ಹೋಗೋಕೆ ಒಂದು ಕಾರಣ ಅಂತ ಇರಬೇಕಲ್ವಾ? ಕಟ್ಟೆ ಮಾಡಿಬಿಟ್ರು.
ಹಲೋ.
ಹಲೋ, ನಾನೊಂದು ಕೇಳ್ತೀನಿ, ದಯವಿಟ್ಟು ಫೋನ್ ಕಟ್ ಮಾಡಬೇಡಿ.
ಹಾಂ ಹೇಳಿ ಸರ್. ಅಣ್ಣ ಹೇಳಿ ಅಣ್ಣ. ಹಾಂ ಹೇಳಿ ಅಣ್ಣ.
ನೀವು ಎಲ್ಲಿಗೆ ಹೋಗಬೇಕು ಅಂತ ಇರ್ತೀರ, ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ದೇವಸ್ಥಾನಕ್ಕೆ ಅಂತ ಅಂದ್ಕೊಳ್ಳಿ.
ಹಾಂ
ಬಸ್ಸು ಕಾಯ್ತಾ ನಿಂತಿರ್ತೀರ, ಒಂದು ಬಸ್ ಬರುತ್ತೆ, ಫುಲ್ ಬಸ್ ತುಂಬ ಜನ ತುಂಬ್ಕೋತಾರೆ, ನೀವು ಹತ್ತಕ್ಕೂ ಜಾಗ ಇರಲ್ಲ.
ಹಾಂ ಹ್ಞೂ
ಆವಾಗ ನೀವು ಹೆಂಗೆ ಹೋಯ್ತೀರಾ?
ಬಾಗ್ಲಲ್ಲಿ ನೇತಾಡ್ಕೊ ಹೋಯ್ತೀನಿ ನಾನು.
ನೇತಾಡೋಕ್ಕೂ ಜಾಗ ಇರಲ್ಲ.
ನೆಕ್ಸ್ಟ್ ಬಸ್ ಹತ್ರ ಹೋಯ್ತೀನಿ.
ನಾನು ಹಂಗೇನೆ, ಈಗೆಲ್ಲ ಜನ ಒಂಟ್ಕೊಂಡಿರ್ತಾರಲ್ಲಿ, ನಾನು ಅವರೆಲ್ಲ ಹೋದ್ಮೇಲೆ ಆಮೇಕಿಂದ ನಾನು ಹೋಯ್ತೀನಿ.
ಹೌದು. ಹ್ಞೂ ಸರ್, ಇವಾಗ ಆ ಪ್ರಶ್ನೆ ಬಿಡಿ ಸರ್, ನೀವು ಯಾರು ಹೇಳಿ ಸರ್.
ಪ್ರಶ್ನೆ ಬಿಡೋದಲ್ಲ ಇಲ್ಲಿ, ನೀವು ಕರೆಕ್ಟಾಗಿ ತಲೆ ಇರೋರ ಥರ ಮಾತಾಡಿ. ಸುಮ್ಮನೆ ಕೋವಿಡ್ ಕಿಟ್ ತಗೊಂಡು ಓಡಾಡು.
ನಮಗೆ ತಲೆ ಇಲ್ಲ ಬಿಟ್ಬಿಡಿ ಸರ್.
ಹಾಂ,
ಸರ್ ನಮಗೆ ತಲೆ ಇಲ್ಲ, ಆಯಿತಾ?
ಇಲ್ದೋದ್ಮೇಲೆ ಹೆಂಗೆ ಮಾತಾಡ್ಬೇಕು ಹಂಗೆ ಮಾತಾಡಿ ನೆಟ್ಗೆ.
ಹಾಂ
ನೀವು
ಹಾಂ ಸರಿ ಸರ್, ಆಯಿತು.
ಒಳ್ಳೆ ಹುಚ್ಚುಚ್ಚು ಬಂದಂಗೆ ಮಾತಾಡಬೇಡಿ.
ಹ್ಞೂ ಏನೋ ಒಂಚೂರು ಹುಚ್ಚ ಆಗಿರ್ಬೇಕೇನೋ ಗೊತ್ತಿಲ್ಲ, ನೋಡಿಸ್ಕೊತೀನಿ ಬಿಡಿ ಸರ್. ಹೋಗ್ಲಿ, ಹೊಡಿಬೇಡಿ.
ಒಡೆಯೋದು ನಾನು ಯಾಕ್ರಿ ಹೊಡೀಲಿ ನಿಮಗೆ? ಪ್ರಾಣಿ ಹತ್ಯೆ ಮಹಾಪಾಪ.
ಹೊಡಿಯಲ್ವ ಹಂಗಾರೆ? ಹೌದಾ? ಈ ಥರ ಗೊತ್ತಿಲ್ದಿರೋರ್ಗೆ ಫೋನ್ ಮಾಡಿ ತಲೆ ತಿನ್ನೋದೇನು ಮಹಾಪಾಪ ಅಲ್ಲ ನಿಮ್ಮ ಪ್ರಕಾರ?
ನೀವು ನನಗೆ ಗೊತ್ತಿಲ್ವ ಹಂಗಾರೆ?
ನನಗೆ ಗೊತ್ತಿಲ್ವಲ್ಲ, ನಿಮಗೆ ಗೊತ್ತಿದ್ರೆ ಗೊತ್ತಿರ್ಬೋದು, ನನಗೆ ಗೊತ್ತಿಲ್ವಲ್ಲ.
ಅಲ್ಲ, ಶೋಭಾನ ಅಂತ ಕೇಳ್ಬಿಟ್ಟು ಮಾತಾಡಿದ್ದೀನಿ, ಹಿಂಗೆ ಒಳ್ಳೆ ಬಾಯಿಗೆ ಬಂದಂಗೆ ಮಾತಾಡಬೇಡಿ.
ನೀವು ಶೋಭಾನ ಅಂದಿದ್ದು ನಾನು ಹ್ಞೂ ಅಂದಿದ ತಕ್ಷಣ ನಿಮ್ಗೆ ಹೆಂಗೆ ಗೊತ್ತಾಯ್ತು ನಾನು ಶೋಭಾನೆ ಅಂತ?
ನೀವೇ ತಾನೇ ಹೇಳಿದ್ದು, ಅಯ್ಯೋ ನಿಮ್ಮ ಬಾಯಿಗೆ ಇಟ್ಟಾಕ.
ನಾನು ಅವ್ರ ಅಕ್ಕನೂ ಆಗಿರ್ಬೋದು.
ಅಕ್ಕನೂ ಇಲ್ಲ ಕೋಳಿ ಪುಕ್ಕನೂ ಇಲ್ಲ, ನೆಟ್ಟಿಗೆ ಮಾತಾಡಿ ಮಾತಾಡೋದನ್ನ ಅದು ನಾನು ಹೇಳೋದು.
ನೀವೇನು ನೆಟ್ಟಗೆ ಮಾತು ನೀವು ನೆಟ್ಟಗೆ ಮಾತಾಡ್ತಾ ಇದ್ದೀರಾ? ಕೋಳಿ ಪುಕ್ಕ ಅಂತ ಯಾಕಂತ ಇದ್ದೀರಾ?
ಮತ್ತು ಅವ್ರ ಅಕ್ಕ ಪಕ್ಕ ಅಂತ ಅಂದರೆ
ಹಾಂ ಏನು ಮತ್ತೆ ಏನು ಮತ್ತೆ ಏನು ಮತ್ತೆ ನಾ ಅಲ್ಲ, ಶೋಭಾ ಅಂದರೆ ಅವ್ರ ಅಕ್ಕನೂ ಆಗಿರ್ಬೋದು, ನಾನು ಮಾತಾಡ್ತಾ ಇರೋಳು ಅಂತ ಹೇಳಿದ್ದಪ್ಪ.
ಏಯ್ ಮುಚ್ಚ್ರಿ, ಮುಚ್ಚಬೇಕು ಒಂದು ನಿಮಿಷ, ಅದನ್ನು ಸ್ಟಾರ್ಟಿಂಗೇ ಬೊಗಳ್ಬೇಕಾಗಿತ್ತು ನೀವು.
ಹ್ಞೂ ಅಲ್ಲ, ಶೋಭಾ ಅಲ್ಲ, ಬಿಟ್ಬಿಡಿ ಸರ್, ಆಯಿತು, ಮಡಗಿ ಫೋನ.
ಏನು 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 ಹಿಡ್ಕೊಂಡಿದ್ದೀನಿ ನಿಮಗೆ ಬಿಡೋಕ್ಕೆ?
ತಲೆ ತಿನ್ನಕ್ಕೆ ಸಿಗಲ್ಲ ಅಂದ್ರೆ ಯಾವನ.
ಅಯ್ಯ,
ಹಲೋ,
ದಯವಿಟ್ಟು ಎರಡು ಸಾವಿರದ ಇಪ್ಪತ್ತೈದು ಹೊಸ ವರ್ಷದಲ್ಲಿ ಹಿಂಗೆ ಆಡಬೇಡಿ,
ನನ್ನ ಇಷ್ಟ ಸರ್, ನಾನು ಹೆಂಗಾದ್ರೂ ಆಡ್ತೀನಿ, ನಿಮ್ಗೆ ಏನ್ ತೊಂದ್ರೆ?
ನನ್ನ ಜೊತೆ ಹಿಂಗೆ ಆಡಬೇಡಿ. ನನ್ನ ಇಷ್ಟ ಪನ್ನಿಷ್ಟ.
ಫೋನ್ ಮಾಡಿ ಯಾರು ಅಂತ ಹೇಳಿದ್ರೆ ಉಪಕಾರ ಆಗತ್ತೆ. ಮಾತಾಡೋದು ನಾನ್ ಕರೆಕ್ಟ್ ಆಗಿ ಮಾತಾಡ್ತಾ ಇದೀನಿ, ನೀವು ಕರೆಕ್ಟ್ ಆಗಿ ಮಾತಾಡಿದ್ರೆ ಒಳ್ಳೇದು.
ಅಯ್ಯಯ್ಯೋ, ಯಾಕೆ ಕೋಪ ಮಾಡ್ಕೋತೀರಿ ಇಷ್ಟೊಂದು? ನಿಮ್ಮ ರಾಶಿಲಿ ಏನೋ ಹಂಗಿಲ್ವಲ್ಲ, ಚೆನ್ನಾಗೇ ಇರ್ತೀರ ಅಂತ ಐತೆ ನಿಮ್ಮ ರಾಶಿಲಿ. ನೀವು ನೋಡಿದ್ರೆ ಹಿಂಗೆ ಕೋಪ ಮಾಡ್ಕೋತೀರ.
ನನ್ ರಾಶಿ ಹೆಂಗಾರ ಹೋಗ್ಲಿ, ನೀವ್ ಹೇಳಿ ಯಾರ್ ಫಸ್ಟ್ ಅಂತ.
ಆ್ಯಕ್ಚುಲಿ ಶೋಭಾ ಅವರೇ, ನಿಮ್ಮ ಜೊತೆ ಮಾತಾಡ್ತಿರೋದು rj sunil ಅಂತ.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ಸೀರಿಯಸ್ಲಿ?
ನಿಮ್ಮ
ಆ, ಹೇಳಿ ಯಾರು?
ಅಯ್ಯೋ ರೀ, ಚೀನಾಲ್ ಬಂದಿರೋ ವೈರಸ್ ಮೇಲೆ ಆಣೆಗಳು, ನಾನು rj sunil ಅಂತಲೇ ಮಾತಾಡ್ತಿರೋದು. ನಿಮ್ಮ ಫ್ರೆಂಡ್ ಅಭಿ ಇದ್ರಲ್ಲ?
ಹೌದಾ?
ಹೌದು, ಅವ್ರು ನಿಮ್ಮ ನಂಬರ್ ಕೊಟ್ಟಿದ್ರು. ನಮ್ಮ ಕ್ಲಾಸ್ಮೇಟು ಶೋಭಾ ಅನ್ನೋರು ಸಖತ್ತಾಗಿ ಅವ್ರಿಗೆ ಟ್ರ್ಯಾಪ್ ಮಾಡಿ ಅಂತ, ಅದಕ್ಕೋಸ್ಕರ ಕಾಲ್ ಮಾಡಿದ್ದು.
ನಾನೇ ಯಾರ್ದಾದ್ರು ಕೊಡೋಣ ನಿಮ್ಗೆ ನಂಬರ್ ಪ್ರ್ಯಾಂಕ್ ಮಾಡಕ್ಕೆ ಅಂತ ಅನ್ಕೊಂಡಿದ್ದೆ.
ಹಾಂ,
ನನ್ ನಂಬರೇ ಕೊಟ್ಬಿಟ್ಟವ್ರು ನೋಡಿ ನಿಮ್ಗೆ. ಸರ್, ವಿಡಿಯೋದಲ್ಲಿ ಏನಾದ್ರು ಬರುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಬರುತ್ತೆ.
ಹಾ, sure sure sure.
Thank you ಮಾ, ಬಾಯ್.
ಹಾ, thank you sir, thank you.
ಹ್ಞೂ ಸಖತ್ತಾಗಿರೋ ಇವತ್ತಿನ ಟ್ರ್ಯಾಪ್ನ ಇಲ್ಲಿ ಮುಗಿಸ್ತಾ ಮುಂದಿನ ಬೊಂಬಾಟಾಗಿರೋ ಎಪಿಸೋಡಲ್ಲಿ ನಾನು ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ನೋಡ್ತಾರೆ, ನಗ್ತಾರೆ, ನಗಿಸ್ತಾರೆ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದರಿಂದ ನಗ್ನಗ್ತಾ ಹ್ಯಾಪಿಯಿಂದ ಇರಿ. ಇದು ನಿಮ್ಮ ಆರ್ ಜೆ ಸುನಿಲರ R J Sunil prank calls ನನ್ನ YouTube channel. Love you all, take care, bye, Jai Hind, Jai Karnataka ಮಾತೆ.
R J Sunil Prank Calls.